ಪ್ರೀತಿಯ ವೀಕ್ಷಕರೆಲ್ಲರಿಗೂ 26ನೇ ಸಾಲಿಗೆ ಬಿತ್ತನೆಗೆ ಅವಶ್ಯಕವಿರುವ ಉತ್ತಮ ಬೀಜಗಳು ಲಭ್ಯವಿವೆ. ಕೃಷಿ ವಿಶ್ವವಿದ್ಯಾಲಯ ಧಾರವಾಡ. ತಳಿಗಳು: ಹೆಸರು, ಉದ್ದು, ಸೋಯಾ ಅವರೆ, ಗೋವಿನ ಜೋಳ. ತಳಿಗಳ ಹೆಸರನ್ನು ನಾನು ನಿಮಗೊಂದು ಪಟ್ಟಿ ಕೊಡ್ತೀನಿ, ಅದರಲ್ಲಿ ನೋಡ್ತಾ ಹೋಗಿ. ಇನ್ನು ಪ್ಯಾಕೆಟ್ ಸಿಗುತ್ತವೆ. 5 ಕೆಜಿ ಪ್ಯಾಕೆಟ್ಗೆ ಹೆಸರಿಗೆ 700 ರೂಪಾಯಿ, ಉದ್ದಿಗೆ 5 ಕೆಜಿ ಪ್ಯಾಕೆಟ್ಗೆ 693 ರೂಪಾಯಿ. ಅದರಲ್ಲಿ ಉದ್ದಲ್ಲಿ ಮೂರು ಥರ ಉದ್ದು ನಿಮಗೆ ಸಿಗುತ್ತೆ, ಮೂರು ಥರ ಪ್ಯಾಕೆಟ್ ಸಿಗುತ್ತೆ. 5 ಕೆಜಿ 693 ರೂಪಾಯಿ, 25 ಕೆಜಿ ಉದ್ದಿಗೆ 2050 ರೂಪಾಯಿ. ಇನ್ನೊಂದು ಸೋಯಾ ಅವರೆ ಅಥವಾ ಸೋಯಾಬೀನ್ 25 ಕೆಜಿ ಪ್ಯಾಕೆಟ್ಗೆ 2050. ಇನ್ನೊಂದು 30 ಕೆಜಿ ಪ್ಯಾಕೆಟ್ ಕೂಡ ಸಿಗುತ್ತೆ, ಅದಕ್ಕೆ 2460. ಇನ್ನು ಗೋವಿನ ಜೋಳ 5 ಕೆಜಿ ಪ್ಯಾಕೆಟ್ ಸಿಗುತ್ತೆ, ದುಡ್ಡು 453. ಅಗತ್ಯವಿರುವ ಡಾಕ್ಯುಮೆಂಟ್ಸ್ಗಳು, ಯಾವ್ಯಾವ ಡಾಕ್ಯುಮೆಂಟ್ಸ್ಗಳನ್ನು ನೀವು ಒಯ್ಯಬೇಕು? ಆಧಾರ್ ಕಾರ್ಡ್ ಜೆರಾಕ್ಸ್ ಪ್ರತಿ ಒಂದು, ಹೊಲದ ಪಹಣಿ ಪತ್ರ ಜೆರಾಕ್ಸ್ ಪ್ರತಿ ಒಂದು. ಒಬ್ಬ ರೈತರಿಗೆ 8 ಪ್ಯಾಕೆಟ್, ಅಂದರೆ ಇವು ಹೆಸರು, ಉದ್ದು, ಸೋಯಾ ಅವರೆ ಇವೆಲ್ಲ ಏನಿದಾವಲ್ಲ, 8 ಪ್ಯಾಕೆಟ್ ಕೊಡ್ತಾರೆ. ಉದ್ದು ಮಾತ್ರ 5 ಪ್ಯಾಕೆಟ್ ಮಾತ್ರ ಕೊಡ್ತಾರೆ. PhonePe, Google Pay, online payment ಯಾವುದೂ ಇರೋದಿಲ್ಲ. ನಗದು ಕೊಟ್ಟು ನೀವು ಬೀಜಗಳನ್ನು ಖರೀದಿಸಬೇಕು ಅಂತ ಕೃಷಿ ವಿಶ್ವವಿದ್ಯಾಲಯ ಧಾರವಾಡದವರು ವಿನಂತಿಯನ್ನು ಮಾಡಿದ್ದಾರೆ. ನಗದು ದುಡ್ಡನ್ನು ಕೊಟ್ಟು ಬೀಜಗಳನ್ನು ತೆಗೆದುಕೊಳ್ಳಿ, ಮೋಸ ಹೋಗಬೇಡಿ. ಉತ್ಕೃಷ್ಟವಾದ ಬೀಜಗಳನ್ನು ತೆಗೆದುಕೊಂಡು ಉತ್ತಮ ಬೆಳೆ ಬೆಳೀರಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಈ ಥರ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ಒಂದು ಸರಿ ಲೈಫಲ್ಲಿ ಕೃಷಿ ವಿಶ್ವವಿದ್ಯಾಲಯ ಧಾರವಾಡವನ್ನು ನೋಡಿ. ನಾನು ಅದನ್ನು ನೋಡಿ ತುಂಬ ಒಳ್ಳೆಯ ಅನುಭವ ಇದೆ. ನಾನು ಧಾರವಾಡದಲ್ಲಿದ್ದಾಗ ಒಂದು ಸರಿ ಕೃಷಿ ಮೇಳದಲ್ಲಿ ಕೃಷಿ ವಿಶ್ವವಿದ್ಯಾಲಯವನ್ನು ನೋಡಿದ್ದೀನಿ. ಧಾರವಾಡ ನನ್ನ ತಾಯಿ ಊರು. Proud to have the Krishi University Dharwad. Thank you for your support. Thank you. Thanks a lot.